ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಹಿಂದಿನ ಸಂಚಿಕೆ ಹೇಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ಹತ್ರ ಸ್ಟೇಷನ್ಗೆ ಬಂದು, ಅಜಿತ್ ನನ್ನನ್ನು ಕಾಪಾಡು ಕಾಪಾಡು ಪ್ಲೀಸ್. ಅದಕ್ಕೆ ಅಜಿತ್ ಹೇಳ್ತಾನೆ, ಇದು ಎಷ್ಟನೇ ಡ್ರಾಮಾ ಇದು, ಯಾವ ಥರದ ನಾಟಕ ನಿಂದು? ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಯಾವ ಥರದ ನಾಟಕನೂ ಇಲ್ಲ, ಪ್ಲೀಸ್ ನನ್ನನ್ನು ನಂಬು, ಯಾರೋ ಒಬ್ಬ ನನ್ನನ್ನು ಫಾಲೋ ಮಾಡ್ಕೊ ಬರ್ತಾ ಇದ್ದಾನೆ ಬಾ. ಸರಿ, ಅಜಿತ್ ಆಚೆಗೆ ಬರ್ತಾನೆ. ಆಚೆಗೆ ಬರ್ತಿದ್ದಾಗೇನೆ, ಯಾರು ನೀನು, ಎಷ್ಟು ನಿನಗೆ ಧೈರ್ಯ? ಅದಕ್ಕೆ ಭೂಮಿ, ಸಾಹೇಬ್ರೆ ನೀವ್ ಹಂಗೆಲ್ಲ ಮಾತಾಡ್ಬೇಡಿ, ಪಾಪ ಆತನ ಏನು ಮಾಡ್ಲಿಲ್ಲ, ಸುಮ್ಮನೆ ಬಂದು ನಿಂತಿದ್ದಾರೆ ಅಷ್ಟೇ. ಸುಮ್ಮನೆ ಇವಳು ಅಶ್ವಿನಿ ಸ್ಟೇಷನ್ ಒಳಗ್ ಹೋದ್ಲು, ಅವ್ರು ಸುಮ್ಮನೆ ನಿಂತ್ಕೊಂಡ್ರಷ್ಟೇ, ಅವ್ರು ಏನೂ ಮಾತಾಡಿಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಸುಮ್ಮನಿದ್ರೆ ಸರಿ, ನೀನು ಬಾಯಿ ಮುಚ್ಕೊಂಡಿರು, ಇಲ್ಲಿ ಅಶ್ವಿನಿ ಅವಳು ಒಂದ್ ಹೆಣ್ಣು ಆಯ್ತಾ, ನನ್ನ ಈ ಒಂದು ಸುಪರ್ದಿಗೆ, ನನ್ನ ಸ್ಟೇಷನ್ ಸುಪರ್ದಿ ಏನಿದೆ ಅಲ್ಲಿ ಯಾರಿಗೆ ಏನೇ ಅನ್ಯಾಯ ಆದ್ರೂ ಕೂಡ ಅವ್ರನ್ನ ವಿಚಾರಿಸ್ಬೇಕಾದ್ ನನ್ನ ಕರ್ತವ್ಯ. ಹಾಗಂತಿದ್ದಾಗೇನೆ ಭೂಮಿ ಸುಮ್ಮನಾಗ್ತಾಳೆ. ಹೋಗಿದ್ದು ಹಿಂಗೆ ಹಿಡ್ದು ಹಿಂಗೆ ಎಳ್ಕೊಳ್ತಾನೆ, ನೋಡಿದ್ರೆ ನಚಿಕೇತ. ಒಂದು ಕ್ಷಣ ಅವಕ್ಕಾಗ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ಹೌದಾ, ಹಾಗಿದ್ರೆ ಸರಿ, ಹ್ಮ್ ಅರೆಸ್ಟ್ ಮಾಡ್ಬಿಡಿ, ಕರ್ಕೊಂಡೋಗಿ ಸ್ಟೇಷನ್ಗೆ ಹಾಕಿ. ಹಾಗಂತಿದ್ದಾಗನೇ ಅಜಿತ್ ಇದ್ದವನು ಸ್ಟೇಷನ್ಗೆಲ್ಲ ಮನೆಗೆ ಕರ್ಕೊಂಡು ಹೋಗ್ಬೇಕು. ಅವಳಿಗೆ ಪಕ್ಕ ಗೊತ್ತಾಗ್ಬಿಡುತ್ತೆ. ಓ ನಚಿಕೇತ ಚೆನ್ನಾಗಿದೀಯಾ? ಅದಕ್ಕೆ ನಚಿಕೇತನು ಕೂಡ, ಅದಕ್ಕೆ ಚೆನ್ನಾಗಿದ್ದೀರಾ? ಭೂಮಿ ಹೇಳ್ತಾಳೆ, ಅಲ್ಲ ನನ್ನನ್ನು ಹೇಗೆ ನಿನ್ನ ಅತ್ತಿಗೆ ಅಂತ ಕಂಡಿಡ್ದೆ? ಅಯ್ಯೋ ಅದಕ್ಕೆ ಯಾವ ಫೋನ್ ಮಾಡಿದ್ರು ಕೂಡ ನಿಮ್ಮದೇ ಧ್ಯಾನ ನಮ್ಮ ಅಮ್ಮನಿಗೆ, ನನ್ ಸೊಸೆ ನನ್ನಾಗೆ ಕಣೋ, ನನ್ನಾಗೆ ಇದ್ದಾಳೆ, ಎಲ್ಲ ನನ್ನ ಸ್ವಭಾವನೆ ಕಣೋ, ಪಕ್ಕನ ನೀನ್ ನೋಡಿದ ತಕ್ಷಣ ಅನ್ಸ್ಬಿಡ್ತು. ಅದಕ್ಕೆ ಭೂಮಿ ಅಂತಾಳೆ, ಅತ್ತೆ ಹಾಗೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಚಿಕ್ಕಂದಲ್ಲಿ ಇವನು ನನ್ನ ಅಪ್ಪ ಏನಾದ್ರು ಹೊಡಿಯಕ್ ಬಂದ್ರೆ ಹೋಗಿದ್ದು ಅಮ್ಮನ್ ಸೆರ್ಗಲ್ ಬಚ್ಚಿಟ್ಕೋತಿದ್ದ, ಅದಕ್ಕೀಗ ನಿನ್ ಹಿಂದೆ ನಿಂತಿದ್ದಾನಲ್ಲ ಅದಕ್ಕಾಗಂತ ಇದ್ದಾನೆ. ಓ ಆಗ ಅದಕ್ಕೆ ಅಜಿತ್ ಹೇಳ್ತಾರೆ, ಅಮ್ಮನಿಗೆ ಫೋನ್ ಮಾಡೋಣ, ಎಷ್ಟು ಖುಷಿ ಪಡ್ತಾರೋ. ಅದಕ್ಕೆ ಭೂಮಿ ಅಂತಾಳೆ, ಬೇಡ ಸಾಹೇಬ್ರೆ, ಸರ್ಪ್ರೈಸ್ ಕೊಡೋಣ ಅತ್ತೆಗೆ, ಬಹಳ ಹಂಬಲಿಸ್ತಾ ಇದಾರೆ, ಸರಿ ಹಾಗೆ ಮಾಡೋಣ ಅಂತ ಹೇಳಿ ಕರ್ಕೊ ಬರ್ತಾರೆ. ಕರ್ಕೊಂಡ್ ಬಂದು ಕುಕ್ಕುತ್ತಾಳೆ ಭೂಮಿ, ಅತ್ತೆ ದೇವಯಾನಿ ಅಮ್ಮ ಅಜ್ಜಿ ಎಲ್ಲ ಈಚೆಗೆ ಬನ್ನಿ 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 ಅಂತ ಹೇಳಿ. ಸಂಗೀತ ಓಡ್ ಬಂದವ್ರೆ, ಏನಮ್ಮ ಏನ್ ಭೂಮಿ? ಅತ್ತೆ ನಿಮ್ ಮಗ ಬಂದಿದ್ದಾರೆ ನೋಡಿ. ಅದಕ್ಕೆ ಸಂಗೀತ ಹೇಳ್ತಾರೆ, ನನ್ ಮಗ ಯಾವಾಗ್ಲೂ ಬರ್ತಾನೆ, ಅವನು ನೋಡೋದೆ ದಿನ ಕೂಡ. ಅತ್ತೆ ಸರಿಯಾಗಿ ನೋಡಿ ಅತ್ತೆ ಅಂತಾಳೆ ಭೂಮಿ. ಅದಕ್ಕೆ ಸಂಗೀತ, ಏನ್ ನೋಡೋದು, ದಿನ ನೋಡೋದೆ. ಭೂಮಿ ಹತ್ರ ಬಂದ್ಬಿಟ್ಟು, ಸಾಹೇಬ್ರೆ ಈ ಕಡೆ ಬನ್ನಿ. ಈ ಕಡೆ ಬರ್ತಿದ್ದಾಗನೇ ನಚಿಕೇತ ಆ, ಪ್ರತ್ಯಕ್ಷ ಆಗ್ತಾನೆ. ಸಂಗೀತ ನೋಡಿ ಖುಷಿ ಆಗುತ್ತೆ, ನಚಿಕೇತ ಯಾವಾಗ ಬಂದ್ಯೋ ನೀನು, ಗೊತ್ತೇ ಆಗ್ಲಿಲ್ವಲ್ಲ ನನಗೆ ನೀನ್ ಬಂದಿದೀಯ ಅಂತ ಹೇಳಿ. ಅಮ್ಮ ಸರ್ಪ್ರೈಸ್ ಅದಾಗೇನೆ ಅಂತೇಳಿ ಹಪ್ಕೊಂಡು ಮುತ್ ಕೊಡ್ತಾನೆ. ಅವಳಂತೂ ಪಾಪ ಅಷ್ಟು ಭಾವುಕಳಾಗ್ತಾಳೆ. ಎಲ್ರನ್ನೂ ಕೂಡ ಮಾತಾಡ್ಸ್ಕೊಂಡ್ ಬರ್ತಾನೆ.
ಅಷ್ಟ್ರಲ್ಲಿ ರಾಮಣ್ಣ ಕೋಲ್ ಹಿಡ್ಕೊಂಡ್ ಬರ್ತಾರೆ. ಬಂದು ಎಲ್ಲಾ ಕಡೆ ಅಟ್ಟಾಡ್ಸ್ಕೊಂಡು ಹೋಗ್ತಾರೆ. ಅಟ್ಟಾಡ್ಸ್ಕೊಂಡು ನೋಡ್ತಿದ್ದಾಗ ಎಲ್ಲ ಖುಷಿ ಪಡ್ತಾರೆ. ಖುಷಿ ಪಟ್ಕೊಂಡು ಚಿಕ್ಕಂದಿನಲ್ಲಿ ಅವನ್ನ ಓಡಾಡಿಸ್ತಿರೋದು ಎಲ್ಲ ನೆನಪಾಗತ್ತೆ. ಆ ನೆನಪಾಗ್ತಿದ್ದಾಗೇನೆ ಇಲ್ಲಿ ಸಂಗೀತ, ರೀ ಸಾಕ್ರಿ, ಎಷ್ಟು ಇದ್ ಮಾಡ್ತೀರಾ ಅಂತ ಹೇಳಂತಾಳೆ. ಹಂಗಂತಿದ್ದಾಗೇನೆ ಬಂದಿದ್ದು ಅಜ್ಜಿನ ಅಪ್ಕೊಳ್ತಾನೆ. ಅಪ್ಕೊಂಡು, ಆ ಏಂಜಲ್ ಅಂತವ್ರು ಸಿಗ್ಲೇ ಇಲ್ವಲ್ಲ ನನ್ಗೆ ಅಮೇರಿಕಾದಲ್ಲಿ ಎಲ್ಲೂ ಕೂಡ, ನಿನ್ನನ್ನು ಬಹಳ ಮಿಸ್ ಮಾಡ್ಕೋತೀನಿ ಅಂತೇಳಿ ಸಂಗೀತ ಜೊತೆ ಒಂದ್ಸಲ ಡ್ಯಾನ್ಸ್ ಮಾಡ್ತಾನೆ. ಮತ್ತೆ ಇವ್ರ ಜೊತೆನೂ ಕೂಡ ಡ್ಯಾನ್ಸ್ ಮಾಡ್ತಾನೆ. ವಿದೇಶಿ ನೃತ್ಯ ಮಾಡ್ತಾನೆ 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 ಮೈ ಮರ್ತಿದ್ದಂಗೆ ಮುತ್ಕೊಡಕ್ ಹೋಗ್ತಿದ್ದಂಗೆ ಸಂಗೀತ ಬಂದಿದ್ದು, ನಚಿಕೇತ ಇದೇನು ಇದು ನಿಮ್ಮ ಅಜ್ಜಿ ಕಣೋ, ಥೂ ಬಾಯಿ ಕಡೆ ಅಂತೇಳಿ ಎಳ್ಕೊಳ್ತಾರೆ. ಎಳ್ಕೊಳ್ತಿದ್ದಾಗೇನೆ ಅಜ್ಜಿ, ಬಿಡು ಸಂಗೀತ, ನಾನು ಕೂಡ ಹಂಗೆ ಕಳೆದೋಗ್ಬಿಟ್ಟಿದೆ ಅಂತ ಅಂತಾರೆ. ಅದಕ್ಕೆ ಸಂಗೀತ, ಏನಮ್ಮ ಅದು ಅಂತಿದ್ದಾಗೇನೆ ಅಜ್ಜಿ, ನನಗೆ ಅವರೇ ಅಂತ ಇದಾರೆ I love you ಅಂತ ಹೇಳಿ ಅಂತ ಅನ್ಸ್ತಾ ಇದೆ ಸಂಗೀತ ಅಂತೇಳಿ ಮುಖ ಮುಚ್ಕೊಂಡು ನಾಚ್ಕೊಳ್ತಾರೆ. ದೇವಯಾನಿ ಅಂತೂ ಉರ್ದು ಹೋಗ್ತಾಳೆ, ಇಲ್ಲಿ ಅಶ್ವಿನಿನೂ ಕೂಡ ಉರ್ದು ಹೋಗ್ತಾಳೆ. ಅಷ್ಟರಲ್ಲಿ ನಚಿಕೇತ, ನೀನ್ ಬಹಳ ಮಿಸ್ ಮಾಡ್ಕೋತೀನಿ ಕಣೋ, ಇನ್ನೆಂದೂ ನಮ್ಮನ್ ಬಿಟ್ಟು ಹೋಗ್ಬೇಡ ಕಣೋ. ಅದಕ್ಕೆ ನಚಿಕೇತ ಹೇಳ್ದೆ, ಇಲ್ಲಮ್ಮ ಪ್ರಾಮಿಸ್, ಇನ್ನೆಂದೂ ನಿನ್ನನ್ ಬಿಟ್ಟು ಹೋಗೋದಿಲ್ಲ, ವರಿ ಮಾಡ್ಬೇಡ. ಸರಿ ಒಳಗ್ ಬರ್ತಾನೆ. ಒಳಗ್ ಬಂದ್ಬಿಟ್ಟು ಓಡಾಡ್ತಾ, ಆ ಏನಮ್ಮ ಎಷ್ಟು ಜಂಬ ಇವನಿಗೆ, ನಮ್ಮ ಅಣ್ಣ ಅಜಿತನಿಗೆ ನೋಡು, ಹಾಗೆ ಬಿಟ್ಟು ಹೋಗ್ಬಿಟ್ನಲ್ಲ, ಏನ್ ನನಗೇನ್ ಬರೋಕೇನ್ ದಾರಿ ಗೊತ್ತಾಗ್ತಿರ್ಲಿಲ್ವಾ, ಇವನ್ ಬಂದು ಬಿಟ್ಟು ಹೋಗದೆ ನನಗ್ ಬೇಕಿತ್ತ, ಬಿಟ್ಬಿಟ್ಟ ಹಾಗೆ ಹೊರಟ್ಬಿಟ್ಟ ನೋಡು ಹೇಗ್ ಮಾಡ್ದ. ಅದಕ್ಕೆ ಭೂಮಿ ಅಂತಾಳೆ, ಹಂಗೇನೆ ಬಿಲ್ಡಪ್ ರಾಜ ನಿಮ್ಮ ಅಣ್ಣ. ಅದಕ್ಕೆ ಸಂಗೀತ ಇದ್ದವರು ಭೂಮಿ, ಅದಕ್ಕೆ ತಕ್ಷಣ ಹೇಳ್ತಾಳೆ ಭೂಮಿ, ಹಾ ಹಂಗಲ್ಲ ಅತ್ತೆ, ರಾಜ್ಕುಮಾರ ಅಂದೆ, ಇಲ್ಲ ನಿಮಗೆ ರಾಜ ಅಂತ ಕೇಳಿಸ್ಬಿಟ್ಟಿದೆ ಅಷ್ಟೇ ಅಂತೇಳಿ ತಮಾಷೆ ಮಾಡ್ತಾಳೆ. ನಚಿಕೇತನು ಕೂಡ ಫುಲ್ ಖುಷಿಯಾಗಿ ಹೋಗ್ತಾನೆ, ಎಲ್ರಿಗೂ ಒಂದೊಂದು ಗಿಫ್ಟ್ ಕೊಡ್ತಾ ಬರ್ತಾನೆ. ಏಂಜಲ್, ನಿನಗೆ ಇದು ಇಯರ್ ಬಡ್ಸ್ ಹಾಕೊಂಡು ನೀನು ಯಾವ ಭಜನೆ ಬೇಕಾದ್ರೂ ಕೇಳ್ಬೋದು ಅಂತ ಹೇಳಿ ಕೊಟ್ಬಿಟ್ಟು ಎಲ್ರಿಗೂ ಒಂದೊಂದು ಗಿಫ್ಟ್ ಕೊಡ್ತಾ ಬರ್ತಾನೆ. ಕೊಟ್ಬಿಟ್ಟು ಕೊನೆಯದಾಗಿ ಇಲ್ಲಿ ಇವಳು ಅಂಜು ಇದ್ದವಳು, ನಾನ್ ನಿನಗೆ thanks ಹೇಳಲ್ಲ, ಏ ಬೇಡಕ ನಡಿಯ ಗುಬೆ ಅಂತ ಹೇಳಿ ಕೊಟ್ಬಿಟ್ಟು ಈ ಕಡೆ ಬರ್ತಾನೆ. ಬಂದ್ಬಿಟ್ಟು ಒಳ್ಳೆ ಒಂದು ಡ್ರೆಸ್ ಅನ್ನ ಅಶ್ವಿನಿ ಕೊಟ್ಬಿಟ್ಟು, ಇದು ನಾನ್ ತಂದೆ ಆರ್ಸಿ ತಂದಿದ್ದು ನಿಮ್ಗೆ ಅಂತಾನೆ ತಂದೆ, ಆದ್ರೆ ಸೂಟ್ ಆಗೋದು ಅತ್ತಿಗೆಗೆ, ಬೇಡ ನಿಮ್ಗೆ ಅಂತ ಹೇಳಿ ಕೊಡಕ್ ಹೋಗ್ತಾನೆ. ಕೊಡಕ್ ಹೋದಾಗ ಭೂಮಿ, ಬೇಡ ನಚಿಕೇತ, ಅದ್ ಯಾರಿಗ್ ಸೇರ್ಬೇಕೋ ಅವ್ರಿಗೆ ಸೇರ್ಬೇಕು, ಕೊಟ್ಬಿಡು ಅವಳಿಗೆ ಅಂತ ಹೇಳಿ ಕೊಡಿಸ್ತಾಳೆ. ಕೊಡ್ಸಿದ್ಮೇಲೆ ನಚಿಕೇತ ಇನ್ನೊಂದ್ ಡ್ರೆಸ್ ಇಟ್ಕೊಂಡ್ ಕೊಡೋಕೆ ಅಂತ ಬರ್ತಾನೆ. ಕೊಡೋಕೆ ಅಂತ ಬಂದ ತಕ್ಷಣ ಬಂದಿದ್ದು ಅಪ್ಪು ಕಿತ್ಕೊಬಿಡ್ತಾಳೆ. ನಚಿ, ನಿನ್ಗೇನ್ ಪ್ರಜ್ಞೆ ಇದೆಯೇನೋ, ಯಾರಿಗೂ ಕೊಡ್ತಾ ಇರೋದು ನೀನ್ ಅದನ್ನ? ಇವಳು ಟೀ ಟೀ ಮಾಡ್ಕೊಂಡು ಬೀದಿಲಿ ಇದ್ದೋಳು ಇವಳು, ನಮ್ಮನೆಗೆ ಯೋಗ್ಯಳಲ್ಲ ಇವಳು, ಇವಳನ್ನ ಯಾರು ನಾವ್ ಯಾರು ಸೊಸೆ ಅಂತ ಒಪ್ಕೊಂಡೇ ಇಲ್ಲ, ನಿಮ್ಮ ಅಣ್ಣಂಗಂತೂ ಬುದ್ಧಿ ಇಲ್ಲ, ಕರ್ಕೊಂಡ್ ಬಂದ್ ಮಲ್ಲಿಟ್ಕೊಂಡಿದ್ದಾನೆ, ನಿಮ್ಗೆ ಗೊತ್ತಾಗಲ್ವಾ ಅಷ್ಟು ಅಂತೇಳಿ ಪಟ್ ಅಂತ ಆ ಡ್ರೆಸ್ಸನ್ನ ಕಿತ್ಕೊಬಿಡ್ತಾಳೆ. ಕಿತ್ಕೊಂಡ್ ಕಿತ್ಕೊಂಡ ತಕ್ಷಣ ಸಂಗೀತ ಕುಕ್ಕಳ್ತಾರೆ, ಹಪ್ಪು ಗ್ರಾಚಾರ ಗಮ್ಮನ್ಸ್ಬಿಡ್ತೀನಿ ಅಂತೇಳಿ. ಅಷ್ಟೊತ್ ನಚಿಕೇತ, ನೋಡು ನೀನು ಆತರ ಎಲ್ಲ ಇದ್ ಮಾಡ್ಬೇಡ ಹಪ್ಪು, ಇವತ್ತು ನಾನು ಇಲ್ಲಿ ಬಂದಿದ್ದೀನಿ ಅಂತಂದ್ರೆ ಅದಕ್ಕೆ ಅತ್ಕೆನೆ ಕಾರಣ, ನಮ್ಮತ್ಕೆ ಗೊತ್ತಾ ನಿನ್ಗದ್ ಗೊತ್ತಿದ್ಯಾ? ಅದಕ್ಕೆ ಸಂಗೀತ ಅಂತಾರೆ, ಹೇಗೋ ನಿನಗ್ ಭೂಮಿ ಕರ್ಸಿದ್ಲಾ ಹೇಗೆ ಅಂದಾಗ ಅದಕ್ ಭೂಮಿ ಹೇಳ್ತಾಳೆ, ಅತ್ತೆ ನೀವು ಅವತ್ತು ಮಾವ ನೀವು ಗಣೇಶನ ಹಬ್ಬದ ದಿನ ಕೂತ್ಕೊಂಡ್ ಮಾತಾಡ್ತಾ ನೊಂದ್ಕೊಂಡಿದ್ದು, ನೀವು ಕಣ್ಣೀರ್ ಹಾಕಿದ್ದು, ಅದು ನನಗ್ ತಡೆಯೋಕಾಗ್ಲಿಲ್ಲ ಅಂತ ಹೇಳಿ ನಡೆದ ಘಟನೆ ನಾನು ವಿವರಿಸ್ತಾಳೆ. ನಚಿಕೇತಂಗ್ ಫೋನ್ ಮಾಡಿದ್ದು, ಅವ್ನು ರಿಸೀವ್ ಮಾಡದೇ ಇರೋದು, ಆಮೇಲೆ ಇವಳು ಮೆಸೇಜ್ ಹಾಕಿದ್ದು ನಿಮ್ಮ ಅಣ್ಣನ ಹೆಂಡತಿ ಅಂತ ಹೇಳಿ. ಆನಂತರ ನಚಿಕೇತನೇ ಮಾಡಿ ಅತ್ಕೆ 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 ಹೇಗಿದ್ದೀರಾ ಅತ್ಕೆ ಅಂತ ಹೇಳ್ತಾಳೆ, ಕೇಳ್ತಾನೆ. ಕೇಳಿದಾಗ ಭೂಮಿ ಇದ್ದವಳು ಚೆನ್ನಾಗಿದ್ದೀರಾ, ಊಟ ಆಯ್ತಾ ಹಾಗಂತಿದ್ದಾಗನೇ ಈ ಕಡೆಯಿಂದ ನಚಿಕೇತ, ಅದ್ಕೆ ಸೇಮ್ ನಮ್ಮ ಅಮ್ಮನೇ ಬಿಡಿ, ನಮ್ಮ ಅಮ್ಮನೂ ಹೀಗೇನೆ ಮೊದಲು ಊಟ ಆಯ್ತಾ ಚೆನ್ನಾಗಿದೀಯಾ ಅಂತ ಕೇಳ್ತಾರೆ. ಹೀಗೆ ಅತ್ತೆ ಕರ್ಸಿದ್ದು ನಾನು ಅಂತ ಹೇಳಿ ನಡೆದ ಘಟನೆ ಎಲ್ಲ ವಿವರಿಸಿ ವಿವರಿಸಿ ಹೇಳಿದ್ಮೇಲೆ ಅದಕ್ಕೆ ನಚಿಕೇತ ಹೇಳ್ತಾನೆ, ಇದು ಇಷ್ಟು ನಡೆದಿದ್ದು ಗೊತ್ತಾ, ಇವತ್ತು ನಾನು ಇಲ್ಲಿರೋ ಕಾರಣ ಅತ್ಕೇನೆ, ನಾನು ಇಂಡಿಯಾಕ್ಕೆ ವಾಪಸ್ ಬರೋಕ್ಕೂ ಕೂಡ ಅತ್ಕೇನೆ, ಗೊತ್ತಿದೆಯಾ ನಿನಗೆ? ಅದಕ್ಕೆ ಸಂಗೀತ ಅಂತಾರೆ, ಇದ್ರ ಬರ್ತಾ ಇಲ್ವೇನೋ ಭೂಮಿ ಏನೋ ಕರ್ಸಿದ್ದು ಅಂತೇಳಿ ಭಾವುಕರಾಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.